ನಮಸ್ತೆ ವೀಕ್ಷಕರೇ, ನಾನು Suraj Javali. Welcome back to Engineer's Eye by Suraj Kannada channel. ಇವತ್ತಿನ ವಿಡಿಯೋ ನನ್ನ ಹಳೆಯ ವಿಡಿಯೋಗೆ ಸಂಬಂಧಪಟ್ಟಿರುವಂಥದ್ದು. ಏನಾಗಿತ್ತು, ನಾನೊಂದು ಬಾತ್ರೂಮ್ ಲೀಕೇಜ್ ಅವಾಂತರದ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಇನ್ ಕೇಸ್ ನೋಡಿಲ್ಲ ಅಂತಂದರೆ ಅದನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ. ಅದರಲ್ಲಿ ಫಸ್ಟು ಎರಡು ರೀತಿಯಾಗಿ ವಾಟರ್ ಪ್ರೂಫಿಂಗ್ ಮಾಡಬೇಕು. ಫಸ್ಟು ಸಂಕನ್ ಸ್ಲ್ಯಾಬ್ ಫಿಲ್ ಆಗೋಕ್ಕಿಂತ ಮುಂಚೆ ಒಂದು ಸಾರಿ, ಸಂಕನ್ ಸ್ಲ್ಯಾಬ್ ಫಿಲ್ ಆದಮೇಲೆ ಒಂದು ಸಾರಿ ಅಂತ ನಾನು ತಿಳಿಸ್ಕೊಟ್ಟಿದ್ದೆ. ನಾನು ಅದ್ರದ್ದು ಪ್ರೊಸೆಸ್ಸು ವಿಡಿಯೋ ಮಾಡೋಕ್ಕಾಗಲಿಲ್ಲ, I am sorry. ಒಂದು 3-4 ದಿನಗಳಷ್ಟು ಔಟ್ ಆಫ್ ಟೌನ್ ಇದ್ದೆ, ಆವಾಗಲೇ ಆ ವರ್ಕ್ ಆಗಿದೆ. ಸಂಕನ್ ಸ್ಲ್ಯಾಬ್ ಫಿಲ್ ಆಗಿ ಸೆಕೆಂಡ್ ಕೋಟ್ ವಾಟರ್ ಪ್ರೂಫಿಂಗ್ ಮಾಡಿದ ಮೇಲೆ ಚೆಕಿಂಗ್ ನಡೀತಾ ಇದೆ. ಅದ್ರ ಬಗ್ಗೆನೇ ನಿಮಗೆ ಮಾಹಿತಿ ಹಂಚ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ನೋಡಿರಿ, ನೀವು ನೋಡ್ಬೋದು ಇಲ್ಲಿ ಈ ಬಾತ್ರೂಮ್ದು ಸಂಕನ್ ಸ್ಲ್ಯಾಬ್ ಫಿಲ್ ಆಗಿ ಅದ್ರ ಮೇಲ್ಗಡೆ ಸ್ಕ್ರೀಡ್ ಹಾಕ್ತಾರೆ. ಅಂದರೆ ಸಿಮೆಂಟ್ ಮೋಟರ್ನ ಸ್ಪ್ರೆಡ್ ಮಾಡಿ ಅದನ್ನು ನೀವು ಮಾಡುವಾಗ ಕಾನ್ಪ್ಲಾಸ್ಟ್, ಫಾಸ್ರಾಕ್ ಕಾನ್ಪ್ಲಾಸ್ಟ್ ಅಂತ ಒಂದು ಕೆಮಿಕಲ್ ಬರುತ್ತೆ, ಅದನ್ನು ಹಾಕಿ ಮಾಡಿ ನಿಮಗೆ ಸ್ಕ್ರೀಡು ತುಂಬ ಸ್ಟ್ರೆಂತ್ ಆಗಿ ಸಿಗುವಂಥದ್ದು. ಹಾಗೆ ವಾಟರ್ ಪ್ರೂಫಿಂಗ್ ಕೂಡ ಒಂದು ಸ್ವಲ್ಪ ವರ್ಕ್ ಆಗುತ್ತೆ. ಆ ಲೇಯರ್ ಆದಮೇಲೆ ಸೆಕೆಂಡ್ ಕೋಟ್ ವಾಟರ್ ಪ್ರೂಫಿಂಗ್ ಮಾಡಬೇಕು. ಆ ಫಾಸ್ರಾಕಲ್ಲಿ ಬ್ರಷ್ ಬ್ಯಾಂಡ್ RFX ಅಂತ ಬರುತ್ತೆ, ಅದನ್ನ 2 ಟೈಮ್ಸ್ ಅಪ್ಲೈ ಮಾಡಬೇಕು. 2 ಟೈಮ್ಸ್ ಅಂತಂದ್ರೆ ಒಂದು ಫಸ್ಟ್ ಟೈಮ್ ಹಾರಿಜಾಂಟಲಿ ಮಾಡಿ, ಸೆಕೆಂಡ್ ಟೈಮ್ ವರ್ಟಿಕಲಿ ಮಾಡಬೇಕು. ಅದನ್ನು ಮಾಡಿ ಅದನ್ನು ಕಂಪ್ಲೀಟ್ಲಿ ಡ್ರೈ ಆಗಕ್ಕೆ ಬಿಡಬೇಕು ನಾವು. ಅದಾದಮೇಲೆ ಈ ಥರ ನೀರು ನಿಲ್ಲಿಸಿ ಚೆಕಿಂಗ್ ಮಾಡ್ತಾ ಹೋಗಬೇಕು ನಾವು. ನೀವು ನೋಡ್ಬೋದು ಆಲ್ಮೋಸ್ಟ್ ಇದು 1 ವೀಕ್ ಮೇಲ್ಗಡೆ ಆಯಿತು ನೀರು ನಿಲ್ಲಿಸಿ. ಈಗ ಚೆಕಿಂಗ್ ನಡೀತಾ ಇದೆ. ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಇಲ್ಲಿ 2 ವಾಲ್ ಸಿಗುತ್ತೆ ನಮಗೆ ಆ ಬಾತ್ರೂಮ್ದು. ಇಲ್ಲಾಗಲಿ ಎಲ್ಲಿ ಡ್ಯಾಂಪ್ನೆಸ್ ಬಂದಿಲ್ಲ ನಮಗೆ. ಇಲ್ಲೂ ಎಲ್ಲೂ ಡ್ಯಾಂಪ್ನೆಸ್ ಬಂದಿಲ್ಲ. ನೆಕ್ಸ್ಟ್ ಅಲ್ಲಿ ತೋರಿಸಿದ್ನಲ್ಲ ಅದರ ಹಿಂದ್ಗಡೆ ನೀವು ಅಲ್ಲೂ ನೋಡ್ಬೋದು. ಅಂದರೆ ಇದು ಈ ಬಾತ್ರೂಮ್ದು ಹಿಂದ್ಗಡೆ ವಾಲು ನೋಡಿ, ಎಲ್ಲೂ ಡ್ಯಾಂಪ್ನೆಸ್ ಬಂದಿಲ್ಲ. ಇನ್ ಕೇಸ್ ಡ್ಯಾಂಪ್ನೆಸ್ ಬಂದರೆ ಅದು ಮೇಲ್ಗಡೆ ರೈಸ್ ಆಗ್ತಾ ಹೋಗುತ್ತೆ. ಸೊ ಇದು ಆಲ್ಮೋಸ್ಟ್ ಒಂದು 2 ವೀಕ್ಸ್ ಆಯಿತು ಮಾಡಿ, ಯಾವುದೇ ರೀತಿಯಾದಂಥ ಡ್ಯಾಂಪ್ನೆಸ್ಸು ನಮಗೆ 4 ವಾಲಲ್ಲಿ ಕಂಡಿಲ್ಲ. ಇನ್ನೆರಡು ವಾಲ್ಗಳು ಆಚೆ ಆಗುತ್ತೆ, ಆ ಸೈಡ್ ಹೊರಗಡೆ ಇದೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ. ನೆಕ್ಸ್ಟು ಇನ್ನು ಈ ರೀತಿ ನೀವು ನೀರು ನಿಲ್ಲಿಸಿ ಚೆಕ್ ಮಾಡಿ, ಇನ್ ಕೇಸ್ ಫ್ಯೂಚರಲ್ಲಿ ಯಾವಾಗಾದರೂ ಆದರೆ ಏನು ಮಾಡಬೇಕು ಅಂತ ಅನ್ನೋ ಪ್ರಶ್ನೆಗೆ ಅಲ್ಲಿ ನೀವು ನೋಡ್ಬೋದು, ಅದು ಔಟ್ಲೆಟ್ ಪಕ್ಕ ಒಂದು ಚಿಕ್ಕ ಪೈಪ್ ಇದೆ. ಸ್ವಲ್ಪ ಒಳಗಡೆನೆ ಹೋಗಿ ತೋರಿಸ್ತೀನಿ. ಇಲ್ಲಿ ನೋಡಿ, ನೀರು ಆ್ಯಕ್ಚುಲಿ ಶೂ ಕಂಪ್ಲೀಟಾಗಿ ಮುಳುಗ್ತು ನೋಡಿ.
ಇಲ್ಲಿ ನೀವು ನೋಡ್ಬೋದು ಕಂಪ್ಲೀಟಾಗಿ ನೀರು. ಈ ಚಿಕ್ಕ ಪೈಪ್ ಏನಿದೆ, ಈ ಪೈಪಲ್ಲಿ ನಾವು ಏನಕ್ಕೆ ಬಿಟ್ಟಿರ್ತೀವಿ ಅಂತಂದರೆ ಮೇಲ್ಗಡೆ ಟೈಲ್ಸ್ ಆಗುತ್ತೆ. ಇನ್ ಕೇಸ್ ಒಳಗಡೆ ಏನಾದರೂ ಫ್ಯೂಚರಲ್ಲಿ ಬೈ ಎನಿ ಚಾನ್ಸ್ ಏನಾದರೂ ಪ್ರಾಬ್ಲಮ್ ಆಗಿ ನೀರು ಸೀಪೇಜ್ ಆದಾಗ ಒಳಗಡೆ ಹೋದಾಗ ಇಲ್ಲಿಂದ ಎಲ್ಲ ಕಂಪ್ಲೀಟ್ ವಾಟ ಆ ಸಣ್ಣ ಪೈಪಿಗೆ ಕೊಟ್ಟಿರುವಂಥದ್ದು. ಆ ಪೈಪ್ನ ನಾವು ಬೀಮಿಂದ ಹೊರಗಡೆ ತಗೊಂಡಿರ್ತೀವಿ, ಅದನ್ನು ಹಾಗೆ ಹೊರಗಡೆ ಕಾಣೋ ಥರ ಬಿಟ್ಟಿರ್ತೀವಿ. ಸೊ ಇಲ್ಲೇನಾದರೂ ವಾಟರ್ ಲೀಕೇಜ್ ಆದಾಗ ಮುಂದೆ ನಿಮಗೆ ಅದು ಪಾಸಾಗಿ ಅದರೊಳಗಡೆ ಎಂಟ್ರಾಗಿ ಹೊರಗಡೆ ಹೋಗುತ್ತೆ ಹೊತ್ತು ಇಲ್ಲೇ ಇದ್ದರೆ ನಿಮಗೆ ಒಳಗಡೆ ಇನ್ಫಿಲ್ಟ್ರೇಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇಲ್ಲಿಂದ ಹೋಗಿ ಅದ್ರ ಒಳಗಡೆ ಹೋಗಿ ಹೊರಗಡೆ ಹೋಗುತ್ತೆ. AC ಯಲ್ಲೆಲ್ಲ ಹೇಗೆ ನೀರು ವೆಂಟ್ ಹೋಗಲಿಕ್ಕೆ AC ಇದ್ದು ಪೈಪ್ಲೈನ್ ಮಾಡಿರ್ತಾರಲ್ಲ ಆ ರೀತಿ. ಸೊ ಇದೊಂಥರ ಡಬಲ್ ಸೇಫ್ಟಿ ಆಗಿಬಿಡುತ್ತೆ ನಿಮಗೆ. ಆದಷ್ಟು ಈ ರೀತಿ ನೀವು 2 ವಾರಗಟ್ಟಲೆ ನಿಲ್ಲಿಸಿ ಚೆಕ್ ಮಾಡಿನೂ ನೆಕ್ಸ್ಟ್ ಟೈಲ್ಸಲ್ಲಿ ಹಾಕುವಾಗ ಎಪಾಕ್ಸಿ ಗ್ರೌಟಿಂಗ್ ಮಾಡೇ ನೀವು ಮಾಡಿಸಿದಾಗ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಬರೋದಿಲ್ಲ. ಆಮೇಲೆ ಇನ್ನೊಂದು ನನಗೆ ಸಾಕಷ್ಟು ಕಮೆಂಟ್ಸ್ ಬಂದಿದ್ದು ಅಥವಾ ಮೇಲಲ್ಲಿ ಕೂಡ ಒಂದಷ್ಟು ಜನ ತಿಳಿಸ್ಕೊಟ್ರಿ, ಎಪಾಕ್ಸಿ ಫಿಲ್ಲಿಂಗ್ಸ್ 2-3 ಟೈಮ್ಸ್ ಆಗಿದೆ, ಬಟ್ ಸ್ಟಿಲ್ ನಮಗೆ ಅದ್ರದ್ದೇನು ಬೆನಿಫಿಟ್ ಸಿಗ್ತಾ ಇಲ್ಲ, ತುಂಬ ಹಾಗೆ ಉಳಿದಿದೆ, ಲೀಕೇಜ್ ಇಶ್ಯೂ ಅಥವಾ ಡ್ಯಾಂಪ್ನೆಸ್ ಇಶ್ಯೂ ಹೋಗ್ತಾ ಇಲ್ಲ ಅಂತಂದರೆ ಅದಕ್ಕೆ ನೀವು ಇನ್ನೊಂದು ಮೆಥಡ್ ಮಾಡ್ಬೋದು. ಏನಾಗುತ್ತೆ, ನೀವು ಬಾತ್ರೂಮ್ನ ಯೂಸೇಜ್ ಮಾಡೋದು ಒಂದು 2 ವಾರಗಳಷ್ಟು ನಿಮಗೆ ಸಾಧ್ಯವಾದರೆ ನಿಲ್ಲಿಸಿ, ಆದಮೇಲೂ ಕೂಡ ಡ್ಯಾಂಪ್ನೆಸ್ ಪರ್ಸಿಸ್ಟ್ ಆದರೆ 3 ಫೀಟ್ ಒಳಗಡೆ ಏನಾದರೂ ಪರ್ಸಿಸ್ಟ್ ಆದರೆ ಅಥವಾ 7 ಫೀಟ್ಸ್ವರೆಗೂ ಅಷ್ಟೇ ಪರ್ಸಿಸ್ಟ್ ಆಗ್ತಿದೆ ಅಂತಂದರೆ ಅದು ಮೋಸ್ಟ್ ಪ್ರಾಬಬ್ಲಿ ಏನಾಗಿರುತ್ತೆ ನಿಮಗೆ ಇಲ್ಲಿ ನೀವು ನೋಡ್ಬೋದು, ಏನು ಡೈವರ್ಟ್ರು ಅಥವಾ ಈ ಥರ ಪಾಯಿಂಟ್ಸ್ ಕೊಟ್ಟಿರ್ತೀವಿ ನಾವು, ಈ ಪಾಯಿಂಟ್ಸಲ್ಲಿ ಎಲ್ಲಾದರೂ ಲೀಕೇಜ್ ಇದ್ದರೆ, ಸಪೋಸ್ ಇಲ್ಲಿ ನಾವು 2-ವೇ ಟ್ಯಾಪ್ಸ್ ಹಾಕಿರ್ತೀವಿ ಅಥವಾ ಫಾಸೆಟ್ ಏರಿಯಾಗೆ ಆ್ಯಂಗಲ್ ಕಾಕ್ ಕೊಡುವಂಥದ್ದು ಮಾಡಿದಾಗ ಅಲ್ಲೆಲ್ಲಾದರೂ ಸರಿಯಾಗಿ ಫಿಟ್ಟಿಂಗ್ ಆಗದಲೇ ಸಣ್ಣ ಲೀಕೇಜ್ ಇದ್ದರೂ ಕೂಡ ಆ ಪಾಯಿಂಟಿಂದ ನಿಮಗೆ ಲೀಕೇಜ್ ಆಗ್ತಾ ಹೋಗುತ್ತೆ. ಇಲ್ಲಿ ತೋರಿಸ್ತಿರೋ ವಿಡಿಯೋ ನೋಡಿ, ಇದು ಇದ್ರದ್ದೇ ಬಿಲ್ಡಿಂಗಲ್ಲಿ ಕೆಳಗಡೆ ಆಗಿರುವಂಥದ್ದು. ಅಲ್ಲಿ ಕೆಳಗಡೆ ನಾನು ತೋರಿಸ್ತಿರೋ ಜಾಗದಲ್ಲಿ ಡ್ಯಾಂಪ್ನೆಸ್ ಬರ್ತಾ ಇದೆ. ಬಾತ್ರೂಮ್ ಸಂಕನ್ ಸ್ಲ್ಯಾಬ್ ಫಿಲ್ ಆಗಿ ಇಲ್ಲೂ ಕೂಡ ವಾಟರ್ ಪ್ರೂಫಿಂಗ್ ಆಗಿದೆ, ಬಟ್ ಸ್ಟಿಲ್ ಅಲ್ಲಿ ಡ್ಯಾಂಪ್ನೆಸ್ ಬರ್ತಾ ಇದೆ. ನಾವು ನೀರು ನಿಲ್ಲಿಸಿ ಚೆಕ್ ಮಾಡ್ತಿರ್ಬೇಕಾದ್ರೆ ಬಂದಿಲ್ಲ ಇಷ್ಟು ದಿನ, ಈಗ ಸಡನ್ನಾಗಿ ಬರ್ತಾ ಇದೆ. ಇದಕ್ಕೆ ಕಾರಣ ಏನಂದ್ರೆ ಮೇಲ್ಗಡೆ ಓವರ್ ಟ್ಯಾಂಕ್ನ ಫಿಲ್ ಮಾಡಿ ಪೈಪಲ್ಲಿ ಲೀಕೇಜ್ ಚೆಕಿಂಗ್ ನಡೀತಾ ಇದೆ. ನೀವು ನೋಡ್ಬೋದು ಎದುರುಗಡೆ ಅದೇನು ವಾಲ್ ಇದೆಯಲ್ಲ ಅದ್ರ ಬ್ಯಾಕ್ ಸೈಡೇ ಈಗ ನಮಗೆ ಇದು ಬಂದಿರುವಂಥದ್ದು ಡ್ಯಾಂಪ್ನೆಸ್. ಇಲ್ಲಿ ನೀವು ನೋಡ್ಬೋದು ನೀರು ನಿಲ್ಲಿಸಿ ಫುಲ್ ಚೆಕಿಂಗ್ ನಡೀತಾ ಇತ್ತು ವಾಟರ್ ಪ್ರೂಫಿಂಗ್ದು. ಬಟ್ ಅಲ್ಲಿ ಲೀಕೇಜ್ ಆಗಿರೋದು ಯಾವುದು ಅಂದರೆ ಇಲ್ಲಿ ಡೈವರ್ಟ್ರಿಂದ ಕೆಳಗಡೆ ಏನು ಟ್ಯಾಪ್ ಕೊಟ್ಟಿದ್ದೀವಿ ಆ ಎಂಡ್ ಕ್ಯಾಪ್ ಸರಿಯಾಗಿ ಹಾಕಿಲ್ಲ ಅಲ್ಲಿ. ಸೊ ಅಲ್ಲಿಂದ ಅದು ಲೀಕ್ ಆಗಿ ಗೋಡೆಗೆ ತಗೊಂಡು ಆ ಲೀಕೇಜು ನಮಗೆ ಆ ಕಡೆ ಪೆನಿಟ್ರೇಟ್ ಆಗ್ತಿರುವಂಥದ್ದು ಕೆಳಗಡೆಯಲ್ಲಿ. ಕೆಲವೊಂದಷ್ಟು ನನಗೇನು ಮೆಸೇಜ್ ಬರ್ತಾ ಇದೆ, ಎಪಾಕ್ಸಿ ಫಿಲ್ಲಿಂಗ್ ಮಾಡಿಸಿನೂ ಉಪಯೋಗ ಆಗ್ತಿಲ್ಲ ಅಂತಂದರೆ ಮೋಸ್ಟ್ ಪ್ರಾಬ್ಲಿ ಇದೇ ರೀಸನ್ ಇರ್ಬೋದು. ಯಾವುದಾದ್ರೂ ಒಂದು ನಲ್ಲಿ ಪಾಯಿಂಟಲ್ಲಿ ಈ ರೀತಿ ನಾನು ತೋರಿಸಿದ್ದೀನಲ್ಲ, ಅಥವಾ ಪೈಪಲ್ಲಿ ಎಲ್ಲಾದರೂ ಎಲ್ಬೋ ಅಲ್ಲಿ ಸ್ಲೈಟಾಗಿ ಲೀಕೇಜ್ ಇದ್ರೂ ಆ ಲೀಕೇಜ್ ಗೋಡೆ ಒಳಗೆ ತಗೊಂಡು ಫರ್ದರ್ ಡ್ಯಾಂಪ್ನೆಸ್ಗೆ ಇದೇ ಕಾರಣ ಆಗುತ್ತೆ. ಆದ್ದರಿಂದ ಎಲ್ಲ ಪ್ಲಂಬಿಂಗ್ ಫಿಕ್ಚರ್ಸು, ನಲ್ಲಿಗಳು ಹಾಗೂ ಎಲ್ಲ ಪೈಪ್ಲೈನ್ಸ್ ನೀವೇನೇನು ಕನೆಕ್ಷನ್ಸ್ ಮಾಡಿದ್ದೀರಾ ಒಂದ್ಸಲಿ ಚೆಕ್ ಮಾಡಿಸೋದು ಬೆಟ್ರು. ನೀವು ನೋಡ್ಬೋದು, ಈ ಕಡೆ ವಾಲಲ್ಲಿ ಎಲ್ಲೂ ಡ್ಯಾಂಪ್ನೆಸ್ ಇಲ್ಲ, ನೀರು ನಿಲ್ಲಿಸಿ ಚೆಕ್ಕಿಂಗ್ ಆಗ್ತಾ ಇದೆ ಅದು. ಆದ್ದರಿಂದ ಈ ರೀತಿ ಫಿಕ್ಚರ್ಸ್ ಹಾಗೂ ನಲ್ಲಿಗಳಿಂದ ಎಲ್ಲಾದರೂ ಈ ರೀತಿ ಪ್ರಾಬ್ಲಮ್ಸ್ ಆಗ್ತಾ ಇದ್ರೆ ಏನು ಮಾಡಬೇಕು ಅಂದರೆ, ನೀವು ಬಾತ್ರೂಮ್ನ ನೀವು ಯೂಸ್ ಮಾಡಬೇಡಿ ಒಂದು 2 ವೀಕ್ಸ್ ಅಷ್ಟು. ಆವಾಗ ಹಾಗೆ ಪರ್ಸಿಸ್ಟ್ ಆದರೆ ಡೆಫಿನೆಟ್ಲಿ ಅದು ಪೈಪ್ಲೈನಲ್ಲಿ ತೊಂದರೆ ಆಗಿದೆ ಅಂತ. ಈಗ ನಾವು ವಾಟರ್ ಪ್ರೂಫಿಂಗ್ ಚೆಕ್ಕಿಂಗ್ ಜೊತೆಗೆ ಇನ್ನೊಂದೇನು ನಡೀತಾ ಇದೆ ಅಂತಂದರೆ, ಮೇಲ್ಗಡೆ ಸಿಂಟೆಕ್ಸ್ ಕೂಡಿಸಿ ನೀರು ತುಂಬಿಸಿದ್ದೀವಿ ಕಂಪ್ಲೀಟ್. ಯಾವ ಬಾತ್ರೂಮಲ್ಲೂ ಎಲ್ಲೂ ಡ್ಯಾಂಪ್ನೆಸ್ ಇಲ್ಲ. ಸೊ ಎಲ್ಲಾದರೂ ಡ್ಯಾಂಪ್ನೆಸ್ ಅಥವಾ ಲೀಕೇಜ್ ಇದ್ದರೆ ನಿಮಗೆ ಇಟ್ಟಿಗೆ ಅಥವಾ ಪ್ಲಾಸ್ಟಿಂಗಲ್ಲಿ ಗೊತ್ತಾಗ್ಬಿಡುತ್ತೆ. ನಾವಿನ್ನೂ ಯಾವುದು ಪೈಪ್ಲೈನ್ಸ್ನ ಮುಚ್ಚಿಲ್ಲ, ಅದಕ್ಕೋಸ್ಕರ ಎಲ್ಲಾದರೂ ನಮಗೆ ಲೀಕೇಜ್ ಇರೋದು ಗೊತ್ತಾದರೆ ಅದನ್ನು ಮತ್ತೆ ಸರಿ ಮಾಡಿಕೊಂಡು ಇಲ್ಲೇ ನಾವು ಪ್ಲಾಸ್ಟಿಂಗ್ ಮಾಡಿಬಿಡೋದ್ರಿಂದ ನಿಮಗೆ ಮುಂದೆ ಈಗೇನು ಸಾಕಷ್ಟು ಜನ ತಿಳಿಸ್ಕೊಡ್ತಾ ಇದ್ದೀರಾ ಬಾತ್ರೂಮಲ್ಲಿ ಆಗುವಂಥ ಇಶ್ಯೂಸು, ಅವು ಆಲ್ಮೋಸ್ಟ್ ಆಲ್ ಅವಾಯ್ಡ್ ಆಗುತ್ತೆ. ನಾನು ಹೇಳಿರೋ ಪ್ರಕಾರ ಇದೇ ಮೇನ್ ರೀಸನ್ ಆಗಿರುತ್ತೆ. ಇನ್ನು ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಡಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಜಸ್ಟ್ ಹಾಗೆ ಸೈಟ್ ವಿಸಿಟ್ ಬಂದಾಗ ಚೆಕಿಂಗ್ ನಡೀತಾ ಇತ್ತು, ಅದನ್ನ ಹಾಗೆ ತೋರಿಸ್ಕೊಡೋಣ ಅಂತೇಳಿ. ಪ್ಲಸ್ ಕಮೆಂಟ್ಸು ಹಾಗೂ ನನಗೆ ಮೇಲ್ಸು ತುಂಬ ಬರ್ತಾ ಇತ್ತು, ಅದಕ್ಕೋಸ್ಕರ ಇದ್ರ ಬಗ್ಗೆನೇ ಒಂದು ಸಪ್ರೇಟಾಗಿ ಮಾಡಿ ವಿಡಿಯೋ ಹಾಕಿದ್ರಾಯ್ತು ಅಂತ ಅಂದ್ಕೊಂಡು ವಿಡಿಯೋ ಮಾಡಿದೆ. ಹೋಪ್ ನಿಮಗೆಲ್ಲ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮನೆ ಕಟ್ಟಿಸುವಾಗ ಎಷ್ಟಾಗುತ್ತೋ ಸ್ವಲ್ಪ, ಇದು ನಾನು ಹೇಳಿರೋ ಪ್ರೊಸೆಸ್ಸು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಪ್ರೊಸೆಸ್ಸು, ಬಟ್ ನಿಮಗೆ ಲೈಫ್ ಟೈಮ್ ಸೇಫ್ಟಿ ಆಗುತ್ತೆ ಅಂತ. ಇದ್ರ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ರೂ ನನಗೆ ತಿಳಿಸ್ಕೊಡಿ ಅಥವಾ ಮೇಲ್ ಮಾಡಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಬೆಸ್ಟ್ ನಿಮಗೆ ತಿಳಿಸ್ಕೊಡ್ಲಿಕ್ಕೆ, ಮಾಹಿತಿ ಕೊಡಲಿಕ್ಕೆ ಅಥವಾ ವಿಡಿಯೋ ಮೂಲಕ ತೋರಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳಿಗಾಗಿ, ನಿಮ್ಮ ಮನೆ ಕಟ್ಟಲು ಯೂಸ್ಫುಲ್ ಮಾಹಿತಿಗೋಸ್ಕರ ಅಥವಾ ಕಂಟೆಂಟ್ಗೋಸ್ಕರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.